ಸರ್, ಇವತ್ತು ರಾಜ್ಯದಲ್ಲಿ ಎಷ್ಟು ಯೆಲ್ಲೋ ಬೋರ್ಡ್ ವೆಹಿಕಲ್ಸ್ಗಳಿದೆ, ಎಷ್ಟು ಖಾಸಗಿ ಬಸ್ಗಳಿದೆ ಸರ್?
ಸುಮಾರು ನೋಡಿಯಮ್ಮ, ನಮ್ಮ ಮ್ಯಾಕ್ಸಿ ಕ್ಯಾಬ್ಗಳು, ಮೋಟ್ರ್ ಕ್ಯಾಬ್ಗಳು ಒಂದು 2 ಲಕ್ಷ ಇರ್ಬೋದು.
ಹ್ಞೂ
ಮ್ಯಾಕ್ಸಿ ಕ್ಯಾಬ್ಗಳು ಹೆಚ್ಚು ನಮ್ಮ ಪ್ರಕಾರವಾಗಿ ಒಂದು 3,500-4 ಸಾವಿರ ಮ್ಯಾಕ್ಸಿ ಕ್ಯಾಬ್ ಇದೆ.
ಹ್ಞೂ
ಕಾಂಟ್ರಾಕ್ಟ್ ಜೊತೆ ಅದೆಲ್ಲ ಒಂದು 15 ಸ್ಕೂಲ್ ಬಸ್ಸು ಅವೆಲ್ಲ ಎಲ್ಲ ಕೂಡ ಒಂದು 20-25 ಸಾವಿರ.
ಪ್ರೈವೇಟ್ ಬಸ್ ಎಷ್ಟಿದೆ ಸರ್?
ಪ್ರೈವೇಟ್ ಬಸ್ಸಸ್ ಎಲ್ಲ ಸೇರಿ ಕಾಂಟ್ರಾಕ್ಟ್ ಅದೆಲ್ಲ ಎಷ್ಟಿದೆ?
ಹ್ಞೂ ಹ್ಞೂ ಓಕೆ.
30,000 ಅಂತ ಹೇಳಿದ್ರು.
ಹ್ಞೂ
30,000ದಂತಲ್ಲಿ ಈಗ ಮೊನ್ನೆ ಮುಷ್ಕರ ಆದಾಗ
ನೀವು ಭೈರವ ಟ್ರಾವೆಲ್ಸ್ನ ಸ್ಟಾರ್ಟ್ ಮಾಡಿದ್ದು ಯಾಕೆ ಸರ್?
69ರಲ್ಲಿ ನಮ್ಮ ಅಣ್ಣವ್ರು ಮಾಡಿದ್ರು. ಅವ್ರು ನಮ್ಮ ಅಣ್ಣವ್ರನ್ನೇ ಮಾಡ್ತಾಯಿದ್ರು, ನಾನು ಡಿಪಾರ್ಟ್ಮೆಂಟಲ್ಲಿದ್ದೆ. ಆಮೇಲೆ ನಾನು ನಂದೇ ನ್ಯಾಷನಲ್ ಕಾಲೇಜ್ ಹತ್ರ ಭೈರವ ಟ್ರಾವೆಲ್ಸ್ ಏನಕ್ಕೆ ಅಂತಂದರೆ ಒಂದು ಯಾವುದಕ್ಕೆ ಆಗಲಿ ಭೈರವ ಅಂತ ಟ್ರಾವೆಲ್ಸ್ ಇರಬೇಕು ಅಂದ್ಬಿಟ್ಟು ನಮ್ಮ ಅಣ್ಣವ್ರು ಮಾಡಿದಂಥದ್ದು ಭೈರವ ಟ್ರಾವೆಲ್ಸ್ ಅಂತ.
ಹ್ಞೂ ಇವಾಗ ಎಷ್ಟು ಬಸ್ ಇದೆ ನಿಮ್ಮದು?
ಇಲ್ಲ, ನಾನು ಕೊರೋನಾ ಪೀರಿಯಡ್ನಲ್ಲಿ ನಾನು ಫ್ಯಾಕ್ಟ್ರಿಗಳಿಗೆಲ್ಲ ಮೊದಲು ಓಡಿಸ್ತಾ ಇದ್ದೆ.
ಹ್ಞೂ
ಒಂದು 30-40 ಗಾಡಿಗಳಿತ್ತು. ಆ 40-50 ಗಾಡಿಗಳೆಲ್ಲ ಮಾರ್ಕೊಂಬಂದೆ. ಯಾಕೆಂದರೆ ಫ್ಯಾಕ್ಟ್ರಿಗೆ ಓಡ್ತಾಯಿದ್ದು ಮೊದಲು. ಸಿದ್ದರಾಮು ಯಾವ್ದಾರ ಫ್ಯಾಕ್ಟ್ರಿಗೆ ಹೋದರೆ, ಅವ್ರು ಸಿದ್ದರಾಮು ಅವ್ರು ಹೋಗಿರೋ ಫ್ಯಾಕ್ಟ್ರಿಗೆ ಯಾರಿಗೂ ಅವ್ರು ಮಾಡಲ್ಲಪ್ಪ ಅಂತ ಸತ್ಯಸಾಯಿ ಟ್ರಾವೆಲ್ಸಲ್ಲಿ ಇವತ್ತು ನಮ್ಮ ಸತ್ತಿದ್ದಾರೆ SRS Rajashekhar ಅವರಾಗಲಿ
ಏನಕ್ಕೆ?
ಕಾಂಪಿಟೇಷನ್ ಮಾಡ್ತಿರ್ಲಿಲ್ಲ. ನಾನು ಫ್ಯಾಕ್ಟ್ರಿಗೆ ಹೋದರೆ, ನಾನು ಹೋದರೆ ಕಾಂಪಿಟೇಷನ್ ಮಾಡ್ತಿರ್ಲಿಲ್ಲ.
ಹಾಂ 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 ಓ ಹಾಗೆ. ಹ್ಞೂ
ಈ ಹಿಂಪೆಂಟ್ ಜಾನ್ ಆಗಲಿ ಇವರಾರು, ಸಿದ್ದರಾಮು ಯಾರ ಮೇಲೂ ಕಾಂಪಿಟೇಷನ್ ಮಾಡಲ್ವ, ಅವ್ರ ಫ್ಯಾಕ್ಟ್ರಿಗೆ ಹೋಗ್ಬಾರ್ದು ಅಂತಿತ್ತು.
ಹ್ಞೂ ಹ್ಞೂ
ಈಗ ಅದು ಹೋಯ್ತು. ಅವಾಗ ನಾನು ಕಾಂಪಿಟೇಷನ್ ಮಾಡಿದೆ, ನಾನು 4 ಇತ್ತು, ಒಂದು 20 ಗಾಡಿ ಮಾಡ್ಕೊಂಡಿದ್ದು, ಚಾಲಕರು ಇದ್ದರು.
ಇವಾಗ ಹ್ಞೂ
ಆ ಮೇನ್ ಮೂವಿ ಅಂದರೆ ನಾವು ಕಡೆಯವರೆಗೂ ಏನು ನಾವು ಕಂತು ಕಟ್ತೀವಿ, ಆ ಕಂತು ಕಟ್ಟು ಕಡೆಯವರೆಗೂ ಬರ್ತದೆ. ಆಮೇಲೆ ನಮ್ಗೆ ಉಳಿ ಮಾರ್ತೀವಲ್ಲ, ಅವಾಗಲೇ ಲಾಭ. ಅಲ್ಲಿವರೆಗೂ ಲಾಭ ಅಲ್ಲ.
ಹ್ಞೂ
ಫ್ಯಾಕ್ಟ್ರಿನಲ್ಲಿ ಓಡಿಸ್ತಾ ಇರೋದು ಲಾಸೆ.
ಹ್ಞೂ
ಅವಾಗ ಕಮ್ಮಿ ಇತ್ತು, ಆದಾಯ ಜಾಸ್ತಿ ಇತ್ತು.
ಫ್ಯಾಕ್ಟ್ರಿ ಬಿಟ್ಟರೆ ಬೇರೆ ಪಬ್ಲಿಕ್ಕಿಗೆ ಸರ್ವಿಸು ಆ ಥರದ್ದು ಇರಲಿಲ್ವಾ ಸರ್?
ಪಬ್ಲಿಕ್ ಶನಿವಾರ ಭಾನುವಾರ ಟೂರ್ ಹೋಗೋದು, ನಮ್ಮ ಬಸ್ಗಳೆಲ್ಲ ಕೊಡ್ತಾ ಇದ್ದು.
ಹ್ಞೂ ಇವಾಗ ಇಲ್ವಾ ಸರ್ ಒಂದು ನಿಮ್ಮ ಬಸ್ಸು ಇದೆಯಲ್ವಾ?
ಇಲ್ಲ, ಇದೆ, ಈಗಲೂ 3 ಗಾಡಿ ಇದೆ, 3 ಗಾಡಿ ಇದೆ.
ಹೌದು. ಹ್ಞೂ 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 ಓಕೆ.
ಅಂದರೆ ಏನು ಅಂತಂದರೆ, ಅಲ್ಲ, ನನಗೆ ಕೋವಿಡ್ ಟೈಮ್ನಲ್ಲಿ ಮರ್ಸಿಡಿಸ್ ಬೆಂಜು ವೋಲ್ವೋ ನಾನು ಪ್ರತಿಯೊಂದು ಇತ್ತು.
ಕೋವಿಡ್ ಟೈಮಲ್ಲಿ ಇದ್ದಾಗ ಎಲ್ಲ ಸೇಲ್ ಮಾಡಿಬಿಟ್ರಾ?
ನನ್ನ ಸ್ನೇಹಿತರು ಹೇಳಿದ್ರು, ಗೊತ್ತಿಲ್ಲದೆ ಆ ಥರದಲ್ಲಿ ತಂದೆ.
ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ನಿಂತಿದ್ದಲ್ಲೇ ಡೈಲಿ ಮಂತ್ಲಿ 7,000 ರೂಪಾಯಿ ಬಾಡಿಗೆ ಕೊಡ್ಬೇಕು ಮಂತ್ಲಿ. ಏನೂ ಇಲ್ಲ, ಗಾಡಿ ನಿಂತಿರ್ತದೆ, ಕೊಳ್ತು ಹೋಗುತ್ತೆ ಸಾಮಾನೆಲ್ಲ. ಒಂದು ಲಾಸ್ಟ್ಗೆ ಕಡೆಗೆ 2 ಗಾಡಿ 26,000 ರೂಪಾಯಿ ಕೊಟ್ಟೆ, 26 ಲಕ್ಷಕ್ಕೆ. ಅವಾಗಲೇ ನಾನೆಲ್ಲ ಕಚ್ಚಿಬಿಟ್ಟಿದ್ದೆ.
ಯೆಲ್ಲೋ ಬೋರ್ಡ್ ವೆಹಿಕಲ್ಸ್ಗಳಿಗೆ ಏನೇನು ಪ್ರಾಬ್ಲಮ್ ಇದೆ ಸರ್? ಸರ್ಕಾರದ ಮುಂದೆ ನಿಮ್ಮ ಡಿಮ್ಯಾಂಡ್ಸ್ ಏನು?
ಮತ್ತೆ ಹಿಂದಕ್ಕೆ ಬರ್ತೀನಿ ನಾನು.
ಹ್ಞೂ
ಕಾರಣ ಏನು ಅಂದರೆ, ಈ 21 ಸೀಟ್ ಮಾಡೋಕ್ಕೆ ಮುಂಚೆ ಸಾರಿಗೆ ಇಲಾಖೆಯಲ್ಲಿ ಒಂದು ಮುಷ್ಕರ ಆಯಿತು. ಆ ಮುಷ್ಕರ ಆದ ಸಮಯದಲ್ಲಿ ಅಂಜು ಪರ್ವೀಜರು ಮುಖ್ಯ ಸ್ಥಾನದಲ್ಲಿದ್ದರು, ಉಮಾಶಂಕರ್ ಅವರು, ಮಲ್ಲಿಕಾರ್ಜುನ ಅವರು, ಶೋಭಾ ಅವರು, ಶಿವಕುಮಾರ್ ಅವರು, ಎಲ್ಲರೂ, ಓಂಕಾರೇಶ್, ಇವರೆಲ್ಲ ಒಂದು ಸಭಾಂಗಣ. ಅದರೊಳಗೂ ಬ್ರೇಕ್ ಇನ್ಸ್ಪೆಕ್ಟರ್ಲಿ ಹೆವಿ ಇರ್ತಕ್ಕಂಥ ರಾಜಣ್ಣ ಕೃಷ್ಣಾನಂದ್ ಅಂತ ಆ ವ್ಯಕ್ತಿ ಇವತ್ತು RTO ಆಗಿದ್ದಾರೆ.
ಹ್ಞೂ
ಇವರೆಲ್ಲ ಸೇರಿ ಎಲ್ಲ ಮಾಡಬೇಕು ಅಂತ ತಕ್ಷಣ ಏನು ಮಾಡ್ದ, ನಮಗೆ ಕರೆದ್ರು. ನನಗೆ ಕರಿಬೇಕಾದ್ರೆ ಇದೊಂದು 22 ಆಗಬೇಕಾಯ್ತಲ್ಲ, ಸರ್ಕಾರಕ್ಕೆ ಕೇಳ್ದೆ, ಅಂಜು ನಮ್ಗೆ ಏನಾರು ಒಂದು ಮಾಡ್ಕೊಡ್ಬೋದು ಅಂತ ಊಹೆ.
ಹ್ಞೂ ಹೌದೌದು.
ನಿನ್ನೂ ಅದು ಶುರು ಎತ್ತಿರಲಿಲ್ಲ 20.
ಯಾಕಂದ್ರೆ ಅದು KSRTC BMTC ಬಸ್ಗಳು ನಿಂತೋಯ್ತಲ್ಲ, ಅವಾಗ ನೀವು ಸರ್ವಿಸ್ ಕೊಡಿ ಅಂತ ಕರೆದ್ರು.
ಆಗ ನಾವೇನು ಮಾಡ್ದೋ, ಅವತ್ತಿನ ದಿವಸ ನಮ್ದು ಒಂದೇ ಇತ್ತು ಆ ಲೆಕ್ಕ.
ಹಾಂ.
13ರಲ್ಲಿ ನಾನು ಇದ್ರೂ ಕೂಡ ರಾಮಲಿಂಗಾರೆಡ್ಡಿ ಅವರು ನನಗೆ ಓಡ್ತಾ ಇತ್ತು, ನಾನೇ ಓಡ್ತಾ ಇತ್ತು.
ಹ್ಮ್.
ಸಿದ್ದರಾಮಯ್ಯ ಸ್ಟ್ರೈಕ್ ಆಗ್ಬಾರ್ದಪ್ಪ, ಆಗಲ್ಲ ಅಂತಿತ್ತು. ಆಗ ಒನ್ ಮ್ಯಾನ್ ಆರ್ಮಿ ಅಂದ್ರೆ ಜನ ಆ ಥರ ಸಂಪರ್ಕ ಇತ್ತು.
ಹೌದೌದೌದು.
ಯುವಕರು, ನಾನೇ ಯುವಕ, ಅವಾಗೆಲ್ಲ ಮುದುಕರು ಅವರು.
ಹ್ಮ್.
ಆ ಸಮಯದಲ್ಲಿ 13ರಲ್ಲಿ ರಾಮಲಿಂಗಾರೆಡ್ಡಿ ಭಾರಿ ಗೌರವ, ಇವತ್ತು ಅದೇ ಗೌರವ ಇದೆ. ಅದಾದ ಮೇಲೆ ಈ ಇವ್ರು ಬಂದ ತಕ್ಷಣ ನಾವೊಂದು ಸರ್ಕಾರ ಸಾರಿಗೆ ಇಲಾಖೆದು ಸುಮಾರು ಭಾಳ ಗಲಾಟೆ ಆಯಿತು.
ಹ್ಮ್ ಹ್ಮ್.
ಒಂದು ತಿಂಗಳು ಸರ್ವಿಸ್ ಕೊಟ್ಟರೆ ನಾನು ಗಾಡಿ ಎತ್ತೀನಿ, ಒಂದು ತಿಂಗಳು ರಹದಾರಿ ಕೊಡಬೇಕು, ಒಂದು ತಿಂಗಳು ತೆರಿಗೆ ವಿನಾಯಿತಿ ಕೊಡಬೇಕು ಅಂತಂದೆ. ಎಲ್ಲದಕ್ಕೂ ಇದು ಮಾಡಿದ್ರು. ಅವತ್ತಿನ ದಿವಸ ಒಳ್ಳೆ ಕ್ಲಿಯರ್ ಸರ್ವಿಸ್ ಕೊಟ್ಟು ಒಂದು 10-12 ದಿನ ಎಲ್ಲ ಕ್ಲೀನಾಗಿ ಕೊಡ್ತಾ ಇದ್ದೆ, ಎಲ್ಲೂ ಕಳೆ ಬೀಳಲಿಲ್ಲ. ಒಂದೇ ಒಂದು KSRTC ಹೆಚ್ಚಿಗೆ ತೊಗೊಂಡಿದ್ದೀನಿ ಅಂದರು. ಹೆಚ್ಚಿಗೆ ತೊಗೋತಾ ಇಲ್ಲ, ಒಂದು ಕಡೆ ಹೋದ್ರೆ ಕಮ್ಮಿ ಬರಬೇಕು, ಒಂದು ಕಡೆ ಇದಾಗಬೇಕು ಅಂತ. ಆಮೇಲೆ ಎಷ್ಟು ನೈಟ್ ಸರ್ವಿಸ್ ಇತ್ತು ಎಲ್ಲ ಹೋಯ್ತಾ ಇತ್ತು. ಒನ್ ಮ್ಯಾನ್ ಶೋ ಆರ್ಮಿ, ಯಾಕೆಂದ್ರೆ ಯಾರೂ ಗೊತ್ತಿಲ್ಲ. ಈ ನಟರಾಜ್ ಶರ್ಮಾ ಅವ್ರು ಬಂದರು ಹಂಗೆ ಹೊರಟೋದ್ರು. ಯಾಕೆ ಆ ತಾನೇ ನಟರಾಜ್ ಶರ್ಮಾ ಲಾಯರ್ ಆಗಿದ್ದವರು ಈ ಡಿಪಾರ್ಟ್ಮೆಂಟ್ ಬರಬೇಕು ಅಂತ ಆ ಸಮಯದಲ್ಲಿ ಮುಂಚೆ ರಾಧಾಕೃಷ್ಣ ಹೊಳ್ಳ ಅವರು ಸೇರಿ ಅಲ್ಲಿ ಬಂದರು.
ಹೌದು ಹೌದೌದು. ಹ್ಮ್
ಆ ತೀರ್ಮಾನ ಅವತ್ತಾಗಿದ್ದು ನಮಗೆ ನೆಕ್ಸ್ಟ್ಗೆ ವಿಧಾನಸಭೆಯಲ್ಲಿ ಮಾನ್ಯ ನಮ್ಮ ಇರ್ತಕ್ಕಂಥ ಸಾರಿಗೆ ಅಧಿಕಾರಿಗಳು ಮತ್ತು ಮುಖ್ಯಮಂತ್ರಿಗಳು ಲಕ್ಷ್ಮಣ ಸವದಿ ಭಟ್ ಅವರು, ಇವರೆಲ್ಲ ಅಧಿಕಾರಿಗಳೇ ಮುಖ್ಯ. ಅಂಜು ಪರ್ವೇಜ್, ಉಮಾಶಂಕರ್, ಹೇಮಂತ್ ಇವರೆಲ್ಲ ಸಾರಿಗೆ ಇಲಾಖೆ ಮುಷ್ಕರ ನಿಂತೋದ್ಮೇಲೆ ನಮಗೆ ಖಾಸಗಿ ಮಾಲೀಕರಿಗೆ ಪೂರ್ಣವಾದ ಬೆಂಬಲ ಕೊಟ್ಟರು.
ಹ್ಮ್ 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 ಹ್ಮ್
ಸುಮ್ಮನೆ ಸರ್ಕಾರದಲ್ಲಿ ನಾವು ದೋಷಾರೋಪಣೆ ಮಾಡೋಕ್ಕೆ ಹೋಗಲ್ಲ, ಪೂರ್ಣವಾದ ಬೆಂಬಲ ಕೊಟ್ಟು ಸರ್ಕಾರ ನಡ್ಕೊಂಡ್ಬರ್ತಾ ಇತ್ತು, ನಮಗೇನು ತೊಂದರೆ ಇರಲಿಲ್ಲ.
ಹ್ಮ್
ಕರೋನಾ ಪೀರಿಯಡ್ನಲ್ಲಿ ಸಾರಿಗೆ ನೌಕರರಿಗೆ ತಮಗೆ ಗೊತ್ತಿಂಥ ಸಮಯದಲ್ಲಿ ಗಾಡಿ ನಿಂತಿದ್ರು ಕೂಡ 1.5-2 ತಿಂಗಳು ಸರ್ಕಾರ ಪೇಮೆಂಟ್ ಕೊಟ್ಟಿದೆ, ಸಾಲ ಮಾಡೋರು ಕೊಟ್ಟಿದೆ. ಯಾವ ಸರ್ಕಾರ ಆ ಸಮಯದಲ್ಲಿ ಮಾಡಿದ್ದು ನೆನ್ಕೋಬೇಕು. ನಾನು ಪಕ್ಕಾ ಕಾಂಗ್ರೆಸ್ನಲ್ಲೇ ಇರ್ತಕ್ಕಂಥ ವ್ಯಕ್ತಿ ನಮಗೆ, ಅದು ಕೂಡ ಅವ್ರು ಮಾಡಿರೋ ಉಪಕಾರನ ನಾವು ನೆನೆಸ್ಕೋಬೇಕು.
ಹ್ಮ್
ಆ ಸಮಯದಲ್ಲಿ ಸಾರಿಗೆ ಇಲಾಖೆ ಕೊಟ್ಟರು. ನಾನು ಒಬ್ಬ ಕಾರ್ಮಿಕ ಅಲ್ವಾ, ಕಾರ್ಮಿಕನಾಗಿ ದಿಲ್ಲಿದ್ದು ಅದು ಕೊಟ್ಟರು.
ಹ್ಮ್
ಆದರೆ ಇಲ್ಲಿ ನಿಗಮ ಮಾಡಬೇಕು ಅಂತ ಇವರು ನಿಗಮ ಆಗುವಂಥ ಸಂದರ್ಭ ಅಲ್ಲ.
ಹ್ಮ್ ಹ್ಮ್. ಹೌದೌದು.
ಸಾರಿಗೆ ಇಲಾಖೆ ನಿಗಮ ಮಾಡಿ ಇವರಿಗೆ ಬಹುದಾಶೆ ಇಂಥ ರಾಮಲಿಂಗಾರೆಡ್ಡಿ ಅಂತ ಸಾರಿಗೆ ಮಂತ್ರಿ ನೀನು ಸಿಗಲ್ಲ.
ಇಲ್ಲಿ ವೆಹಿಕಲ್ಸ್ ಇದ್ದು ಬೇರೆ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಆಗ್ತಿದೆಯಂತೆ, ಏನಕ್ಕೆ ಹಂಗೆ?
ಏನಕ್ಕೆ ಹೆಂಗಿದ್ರೆ ಅಂದರೆ, ನಮ್ಮದಲ್ಲಿ ಒಂದು 28 ಸೀಟ್ಗೆ 33,000 ರೂಪಾಯಿ ತೆರಿಗೆ, 33,000 ರೂಪಾಯಿ ತೆರಿಗೆ, ಇನ್ನೊಂದು 33 46,000 ರೂಪಾಯಿ ತೆರಿಗೆ, 50 ಸೀಟ್ಗೆ 82,270 ರೂಪಾಯಿ ತೆರಿಗೆ.
28 ಸೀಟಿಗೆ ತೆರಿಗೆ. ಓಕೆ. ಹಾಂ ಹಾಂ ಹಾಂ.
ಈ ನಮ್ಮ ಮ್ಯಾಕ್ಸಿ ಕ್ಯಾಬು 22 ಮಾಡಿದ್ವಲ್ಲ, 33 2 ಮಾಡಿದ್ವಲ್ಲ, ಅವರು ತಮಿಳ್ನಾಡಿಗೆ ಹೋದರೆ ಮಿನಿ ಕ್ಯಾಬು 18,000 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು. ಇವನು 32 ಸೀಟು, ಅವನು 26 ಕಟ್ಟಬೇಕು. 50 ಸೀಟು 46,000 ರೂಪಾಯಿ ಕೊಟ್ಟು ಆಲ್ ಇಂಡಿಯಾ ಪರ್ಮಿಟ್ ಆಗಿಲ್ಲ.
ಹ್ಮ್.
90,000 ರೂಪಾಯಿ ಕೊಟ್ಟರೆ ಏನು ತೆರಿಗೆ ಇಲ್ಲ ಅವ್ರಿಗೆ. ಆಗೇನಾಗ್ತದೆ, ಅವರೆಲ್ಲ ಮಾತಾಡ್ಕೋತಾರೆ, ನಾವು 90,000 ರೂಪಾಯಿ ಕಟ್ತಾ ಇದ್ದೀರಾ, ಇವ್ರಿಗೆ ಯಾಕೆ 18,000 ಕೊಡ್ತೀಯಾ, 10,000 ರೂಪಾಯಿ ಕೊಡು, ನಾವು ಓಡಿಸ್ತೀವಿ ಅಂದರೆ ಈಗ ಗಾಡಿ ಇಲ್ಲೇ ಇರುತ್ತೆ, ಬಡವರ ಗಾಡಿ ಬಡಸ್ಥಾನದಲ್ಲೇ ಇರುತ್ತೆ, ಸಾಹುಕಾರರ ಗಾಡಿಗಳು ಮಾತ್ರ ಓಡ್ತಾ ಇರ್ತದೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ನಾವು ಮನವಿನ ಕ್ಲೀನಾಗಿ ಹೇಳೋದು, ಸ್ವಾಮಿ ಮುಖ್ಯಮಂತ್ರಿಯವರೇ, 2008ರಿಂದ ನಾವು ಕೊಡ್ತಾ ಇದ್ದೀವಿ, ಅಂತಾರಾಜ್ಯ ಒಪ್ಪಂದಗಳನ್ನು ಮಾಡಿ, ರೆಸಿಪುಲ್ ಅಗ್ರಿಮೆಂಟ್ಗಳನ್ನು ಮಾಡಿ. ತಾವು ರೆಸಿಪುಲ್ ಅಗ್ರಿಮೆಂಟ್ ಮಾಡಿದ್ದೆ ಆದರೆ ಬಡವ್ರ ಗಾಡಿ ಎಲ್ಲ ಹೊಡ್ಕೊಳ್ಳುತ್ತೆ. ಮತ್ತು ಈಗ ನಮ್ಮ ರಾಜ್ಯದಿಂದ ಹೊರಗಡೆ ಒಂದು ಪರ್ಮಿಟ್ನಲ್ಲಿ ರಿಜಿಸ್ಟ್ರೇಷನ್ ಎರಡು ಥರ ಇದೆ, ಒಂದು ಪರ್ಮನೆಂಟ್ ಅಡ್ರೆಸ್, ಒಂದು ಬಿಸ್ನೆಸ್ ಅಡ್ರೆಸ್ ಅಂತಿದೆ.
ಹ್ಮ್ ಹ್ಮ್ ಹ್ಮ್
ಇವರು ಬಿಸ್ನೆಸ್ ಅಡ್ರೆಸ್ಗೆ ಎಲ್ಲ ಆ ಕಡೆ ಹೋದ್ರು.
ಹ್ಮ್
ಕರ್ನಾಟಕದವರೇ ಮೊದಲು ಅರುಣಾಚಲಂ, ಈಗ ನಾಗಾಲ್ಯಾಂಡ್, ಆಮೇಲೆ ಅಸ್ಸಾಮು, ಎಲ್ಲ ಕಡೆ ಹೊರಟೋದೋ ಗಾಡಿಗಳು.
ಹ್ಮ್
ತೆರಿಗೆ ಜಾಸ್ತಿ ನಮ್ಮಲ್ಲಿ, ಒನ್ಲಿ ಕಡಿಮೆ ಗಾಡಿ ತೆರಿಗೆ ಇರ್ತಕ್ಕಂಥದ್ದು ಈ ಚಿಕ್ಕ ಗಾಡಿಗಳು ಮಾತ್ರ.
ಹ್ಮ್ ಹ್ಮ್ ಹ್ಮ್. ಓ, ಯಾವ ರಾಜ್ಯದಲ್ಲಿ ಕಮ್ಮಿ ತೆರಿಗೆ ಇರುತ್ತೆ ಅಲ್ಲೋಗಿ ರಿಜಿಸ್ಟರ್ ಮಾಡಿಸ್ಬಿಡ್ತಾರೆ.
ವರ್ಷಕ್ಕೆ 18,600 ರೂಪಾಯಲ್ಲಿ ಯಾರಲ್ಲಿ ವರ್ಷಕ್ಕೆ NL ಅಲ್ಲಿ 16,000, 20,000, DD ನಲ್ಲಿ ಇನ್ನೂ ಕಮ್ಮಿ.
ಓಕೆ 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 ಓಕೆ. ಇಲ್ಲಿ 3 ತಿಂಗಳಿಗೆ ಇಷ್ಟು ಕಟ್ಬೇಕಿಲ್ಲಿ.
3 ತಿಂಗಳಿಗೆ ಎಷ್ಟು ಕಟ್ಟಬೇಕು?
ಹಾಂ ಹಾಂ.
ಅವ್ರೇನ್ ಮಾಡೋದು, ದೊಡ್ಡವರೆಲ್ಲ ದುಡ್ಡು, ಅದಕ್ಕೂ ಏನು ಸುಮ್ಮನೆ ಅಲ್ಲ, ನಮ್ಮನೆ ಆಡ್ಕೊಳ್ತೀವಿ, ಬೇರೆಯವ್ರ ಮನೆ ಚೆನ್ನಾಗಿದೆ ಅಂತ ಆಡ್ಕೊಳ್ತಾರೆ.
ಹ್ಮ್
ಅಲ್ಲೂ ಕೂಡ ಒಂದು ಗಾಡಿಗೆ 2,75,000 ರೂಪಾಯಿ ಕೊಟ್ಟು NL ಕೊಟ್ಟು ಮಾಡಿಸ್ತಾರೆ. 2,75,000 ಅಲ್ಲಿಗೆ ಲಂಚ ಅಲ್ಲದೆ, ಲಂಚ ಎಲ್ಲ ಸೇರಿ ಇನ್ಕ್ಲೂಡಿಂಗ್ ಅವ್ರು ತಿನ್ಬೋದು, ಇಲ್ಲ ಆಗಲ್ಲ. ಅದೇ DDಗೆ ಈಗ ನಮ್ಮಲ್ಲಿ ಇರ್ತಕ್ಕಂಥ 1,140,000 ಕೊಟ್ಟು ಮಾಡಿಸ್ತಾರೆ.
ಹ್ಮ್ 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 ಹ್ಮ್.
ಎಷ್ಟಕ್ಕೆ? ಒಂದ್ಸಾರಿ ರಿನ್ಯೂವಲ್ ಮಾಡಿದ್ರೆ 1 ಲಕ್ಷ, ಅದು ಪರ್ಮನೆಂಟ್.
ಓಕೆ.
ಇದು ಅವರು ಇನ್ಕ್ಲೂಡಿಂಗ್ ಸಮಥಿಂಗ್ ಸೇರಿ ನಿಂತಿದ್ದು ಎಲ್ಲಿ ಬೇಕಾದ್ರೂ ಗಾಡಿ ರಿಜಿಸ್ಟ್ರೇಷನ್ ಮಾಡ್ಬೋದು, ಯಾವ ಎಲ್ಲಿ ಬೇಕಾದ್ರೂ ಇಡೀ ಕರ್ನಾಟಕ.
ಹ್ಮ್ ಹ್ಮ್
ಅದೇನಾದ್ರು ಚಂದ್ರಲೋಕದಲ್ಲಿ ನಿಂತಿದ್ರು ಕೂಡ ಚಂದ್ರಲೋಕದಲ್ಲೂ ರಿಜಿಸ್ಟ್ರೇಷನ್ ಆಗೋಗ್ಬಿಡುತ್ತೆ.
ಹ್ಮ್
ಉದಾಹರಣೆ, ಚಂದ್ರಲೋಕದಲ್ಲಿ ನಿಂತಿದ್ರು ಕೂಡ ಚಂದ್ರಲೋಕದಲ್ಲೂ ರಿಜಿಸ್ಟ್ರೇಷನ್. ಆ ರೀತಿ ಇವರು ಮಾಡಿಕೊಂಡ್ರು. ಅದರಿಂದ ಏನಾಗಿದೆ, ಬಡವರು ಕಣ್ಣಲ್ಲಿ ಕಣ್ಣೀರು ಹಾಕ, ಫ್ಯಾಮಿಲಿ ಸಾಕೋಕ್ಕಾಗಲ್ಲ, ಇನ್ಸ್ಟಾಲ್ಮೆಂಟು, ತಮಿಳ್ನಾಡಿಗೆ ಹೋಗೋಕ್ಕಾಗಲ್ಲ, ಆಂಧ್ರಾಗೆ ಹೋಗೋಕ್ಕಾಗಲ್ಲ, ಎಲ್ಲೂ ಸೌಜೀವನ ಎಲ್ಲೂ ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್. KSRTC ಬಸ್ಗಳಿಗೂ ನೀವು ಪ್ರೈವೇಟ್ ಬಸ್ಗಳಿಗೂ ಕೂಡ ಟಿಕೆಟ್ ವೇರಿಯೇಷನ್ ಏನಾದರೂ ಇರುತ್ತಾ ಸರ್?
ಹೌದಮ್ಮ, ಅಲ್ಲ ನಮಗೆ ಅಂತಂದರೆ ನಾವು ತೆರಿಗೆ ಕಟ್ತೀವಿ ನೋಡಿ, ಒಂದು ಟಿಕೆಟ್ ಕಲೆಕ್ಷನ್ ಏನು ಬರುತ್ತೆ ಅದ್ರ ಮೇಲೆ ತೆರಿಗೆ ಇದು ಮಾಡ್ತಾರೆ.
ಎಷ್ಟು ಜಾಸ್ತಿ ಕಮ್ಮಿ ಇರುತ್ತೆ? ಹ್ಮ್ ಹ್ಮ್ ಹ್ಮ್
ನಮ್ದು ಹಂಗಲ್ಲ, ಕೊಡ್ಲಿ ಕೊಡದೆ ಹೋಗ್ಲಿ ತೆರಿಗೆ ಕಟ್ಟಬೇಕು.
ಹ್ಮ್. ಇವಾಗ ಬೆಂಗಳೂರಿಂದ ಹಾಸನ್ಗೆ ಇಷ್ಟು ರೂಪಾಯಿ ಇದೆ KSRTCಲಿ ಅಂದರೆ ಪ್ರೈವೇಟ್ ಬಸ್ಸಲ್ಲಿ ಎಷ್ಟಿರುತ್ತೆ?
ಅಮ್ಮ, ನಾವು ಪ್ರೈವೇಟ್ ಬಸ್ನಲ್ಲಿ 150, 250 ರೂಪಾಯಿನ ಹೋಗುತ್ತೆ. ಅವ್ರಿಗೆ ಏನಾಗಿದೆ ಅಂತಂದರೆ ಪ್ರೈವೇಟ್ ಬಸ್ನವ್ರು ಇವತ್ತು ಕಾಣಬೇಕಾಗುತ್ತೆ, ಸಿದ್ದರಾಮಯ್ಯನವ್ರದ್ದು ಮುಖ್ಯಮಂತ್ರಿ ಆದ ಬಂದಾಗ ಸಾರಿಗೆನಲ್ಲಿ ಒಂದು ಕ್ರಾಂತಿ ಹೇಳಿತ್ತು.
ಹ್ಮ್
ಏನು ಅಂದರೆ, ಇವರು ಎಲೆಕ್ಷನ್ಗೆ ಮುಂಚೆ ಬರೋದಕ್ಕೆ ಇಂತಿಂತ ಆಗೋಳು ಫ್ರೀ ಕೊಡ್ತೀವಿ, ಫ್ರೀ ಕೊಡ್ತೀವಿ.
ಹ್ಮ್ ಹ್ಮ್
ಆ ಫ್ರೀ ಕೊಡ್ತೀವಿ ಎಂದು ಫ್ರೀ ಕೊಡ್ತೀವಿ ಅಂದ ತಕ್ಷಣ ಹೆಂಗಸರಿಗೆಲ್ಲ ಎಲ್ಲರಿಗೂ ಫ್ರೀ, ಎಲ್ಲರಿಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂದರು.
ಬಸ್ ಹತ್ಬಿಟ್ರು.
ಅಂದರೆ ಇವತ್ತು ಕೂಡ ದಕ್ಷಿಣ ಕರ್ನಾಟಕದಲ್ಲಿ ಫ್ರೀ ಕೊಟ್ಟು ಹೋಗ್ತಾರೆ, ಅವ್ರ ಪಾಸ್ ಇದೆ, ಅವ್ರದ್ದು ಪೂರ್ತಿ ಅಲ್ಲೇ ಜಾಸ್ತಿ ಇರೋದು. ಇಲ್ಲಿ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಇವರೆಲ್ಲ ಮಲಗ್ಬಿಟ್ರು, ಅಲ್ಲಿ ಒಂದು ಸ್ವಲ್ಪ ನಡೀತಾ ಇದೆ.
ಹ್ಮ್ ಹ್ಮ್
ಅಂದರೆ ಫ್ರೀಯಿಂದ ಇವರು ಸಾರಿಗೆ ಸರ್ಕಾರ ಅನೌನ್ಸ್ ಆಗೋ ಮುಂದೆ ಸಾರಿಗೆ ಇಲಾಖೆ ಸಂಘಟನೆಗಳನ್ನು ಏನಿದೆ ಖಾಸಗಿ ಮಾಲೀಕರನ್ನ ಕರೆದು ಇದನ್ನು ಮಾಡ್ಬೋದಾ ಅಂತ ಕೇಳಲಿಲ್ಲ ಅವರು.
ಹ್ಮ್ ಮಾಡ್ಬಿಟ್ರು.
ಏಕಾಏಕಿ ಮಾಡಿಬಿಟ್ರು. ಮಾಡಿದ ಏನಾಗುತ್ತೋ ನಮಗೆ ಟೂರಿಸ್ಟ್ನವ್ರು ಏನಾಯಿತು, ನಮ್ಮಲ್ಲಿ ಕೆಲವರು ಪ್ರಶ್ನೆ ಮಾಡ್ತಾರೆ, ತಾವೇ ಕೇಳ್ಬೋದು, ಹೆಂಗೆ ನಿಮ್ಗೆ ಲಾಸ್ ಆಗುತ್ತೆ ಅಂತ ಕೇಳ್ಬೋದು. 20 ಸೀಟ್ ಹೋಗ್ಬೇಕು, 20 ಸೀಟ್ಗೆ ಎಲ್ಲವನ್ನು ಮೇಡಮ್ ಲೀಡರ್ ಇರ್ತಾರೆ, ಏಯ್ 20 ಸೀಟು ನಾವು ಹೋಗೋಣ, ಫ್ರೀ ಅಲ್ಲ ಅನ್ನೋ ಊರಿನಲ್ಲಿ ಮಾತಾಡ್ಕೋತಾರೆ.
ಹೌದು. ಹ್ಮ್
ಆ 20 ಸೀಟು ನಮಗೆ ಬರಲ್ಲ, ಅಲ್ಲಿ ಹೋಗ್ಬಿಡ್ತಾರೆ ಸಾರಿಗೆ ಇಲಾಖೆ.
ಹೌದು.
ಫ್ರೀ ಅಲ್ಲ, ಜೊತೆಲಿ ಗಂಡನೂ ಹೋಗ್ಬಿಡ್ತಾನೆ. ನಮ್ಮ ಟೂರಿಸ್ಟ್ನವ್ರು ಬರೋರು ಯಾರು?
ಹ್ಮ್ ಹ್ಮ್
ನಮ್ಮ ಟೂರಿಸ್ಟ್ನ ಎಲ್ಲ ಫ್ರೀ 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 ಅನ್ನೋದ್ರಿಂದ ಖಾಸಗಿ ಮಾಲೀಕರು ಮಲ್ಕೊಂಡ್ಬಿಟ್ಟಿದ್ದೀವಿ. ಏನು ರಸಪುಲ್ ಅಗ್ರಿಮೆಂಟ್ ಆದರೆ ಈ ನಮ್ಮ ಸೌತ್ನಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ದೇವಸ್ಥಾನಗಳು ಅಂತಾರಾಜ್ಯ ಒಪ್ಪಂದಗಳು ಅಂದರೆ ಕೇರಳ, ತಮಿಳುನಾಡು, ಪಾಂಡಿಚೇರಿ, ಕರ್ನಾಟಕ, ತೆಲಂಗಾಣ, ಆಂಧ್ರ, 6 ರಾಜ್ಯಗಳು ಒಳ ಒಪ್ಪಂದಗಳು.
ಹ್ಮ್ ಏನ್ ಅಗ್ರಿಮೆಂಟು ಸರ್? ಹ್ಮ್ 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 ಹ್ಮ್
ಅಂದರೆ ನಮ್ಮ ರಾಜ್ಯದಿಂದ ನಿಮ್ಮ ರಾಜ್ಯಕ್ಕೂ ಗಾಡಿ ಬರ್ಬೋದು, ನಮ್ಮ ರಾಜ್ಯ ಅವರಿಂದ ನಮಗೂ ಬರ್ಬೋದು.
ಹ್ಮ್
ತೆರಿಗೆ ವಿನಾಯಿತಿ, ರೆಸಿಪಲ್ ಯಾವುದು ಹೆಚ್ಚಿಗೆ ಇಲ್ಲದೆ ಒಂದು ವಾರಕ್ಕೋ 300 400 ಫಿಕ್ಸ್ ಮಾಡಿ ನಿಮ್ಮ ಟೋಲಲ್ಲಿ ಕಟ್ಕೊಂಡು ಹೋದ್ರೆ ವಿನಾಯಿತಿ.
ಹ್ಮ್ ಹ್ಮ್
ಅದನ್ನು ಅವರು ಮಾತ್ರ ಮಾಡ್ಕೊಂಡಿದ್ದಾರೆ.
ಹ್ಮ್.
ತಮಿಳುನಾಡು, ಕೇರಳ, ಪಾಂಡಿಚೇರಿ, ತೆಲಂಗಾಣ ಅವ್ರಿಗೆ ಆ ಸ್ಟೇಟ್ನಲ್ಲಿ ಮಾತ್ರ, ನಮ್ಮಲ್ಲಿ ಮಾಡಿಲ್ಲ.
ಓ, ಯಾಕೆ ನಮ್ಮಲ್ಲಿ ಮಾಡಿಲ್ಲ ಸರ್?
ನಮ್ಮಲ್ಲಿ ಮಾಡಿದ 2008ರಿಂದ ಕೇಳ್ತಾನೆ ಇದ್ದೀನಿ.
ಹ್ಮ್
ಈಗ ರಾಮಲಿಂಗಾರೆಡ್ಡಿ ಅವರು ಮೊನ್ನೆ ಗಲಾಟೆ ಮಾಡಿದಾಗ ಮಾಡಿಕೊಡ್ತೀವಿ ಅಂದರು. ನಮ್ಮ ಪ್ರಿನ್ಸಿಪಾಲ್, ಆಲ್ ಪ್ರಿನ್ಸಿಪಾಲ್ ಸೆಕ್ರೆಟರಿಗಳು ಮತ್ತು ಸಾರಿಗೆ ಆಯುಕ್ತರು ಇವರೆಲ್ಲ ಸೇರಿ, ಮಂತ್ರಿಗಳು ಸೇರಿ ಒಂದೊಂದು ವರ್ಷಕ್ಕೆ ಒಂದೊಂದು ಸಾರಿ ಇಂತಿಂಥ ಜಾಗ ಅಂತ ಮೀಟಿಂಗ್ ನಡೆಯುತ್ತೆ.
ಹ್ಮ್ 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 ಅದನ್ನ ಮಾಡಿದ್ರೆ ಟ್ಯಾಕ್ಸ್ ಇರಲ್ಲ, ಅನುಕೂಲ ಆಗುತ್ತಲ್ವಾ ಅದು?
ರಾಮಲಿಂಗಾರೆಡ್ಡಿ ಅವರು ಅವಾಗಲೇ ಮಾಡಿದರು, 13ರಲ್ಲಿ ಅವರು ಮಾಡಿದ್ರು. ಅದನ್ನು ಮಾಡಿದ್ರೆ ಏನಾಗುತ್ತೆ ಅಂದರೆ, ಇವು ಹೊರರಾಜ್ಯಕ್ಕೆ ಹೋಗಿದ್ದಿಲ್ಲ ಗಾಡಿಗಳು, ಅವೆಲ್ಲ ಒಳಗೆ ಬಂದ್ಬಿಡುತ್ತೆ.
ಹ್ಮ್
ಒಂದೇನಾಗುತ್ತೆ ಅಂದರೆ, ನಮ್ಮ ರಾಜ್ಯಕ್ಕೆ ಈಗ ನಾನು ಆರ್ಥಿಕ ಸಲಹೆಗಾರ ಇದ್ದಾರಲ್ಲ ಬಸವರಾಯ ರೆಡ್ಡಿ ಅವರು, ನಾನು ನೇರವಾಗಿ ಹೇಳ್ತೀನಿ ಅವ್ರಿಗೆ, ಅವ್ರು ಏನಿದೆಯೋ ಸಲಹೆ ಮಾಡ್ತಾರೋ, ಅವ್ರು ಎಷ್ಟು ಸಾರಿ MLAಗಳಿದ್ದಾರೆ, ಇದಾಗಿ ಮಿನಿಸ್ಟರ್ ಆಗಿದ್ದರು, ಅದನ್ನು ತಿಳ್ಕೊಬೇಕು, ನಮ್ಮ ಹತ್ರ ಕರೆಸ್ಬೇಕು, ಕರೆಸ್ಬಿಟ್ಟು ಏನಿದೆ ನಿಮಗೆ ಬನ್ನಿ ಅಂತ ಹೇಳ್ಬೇಕು.
ಹ್ಮ್ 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 ಹ್ಮ್
ಅವಾಗ ನಾವು ಸಲಹೆಗಳು ಕೊಡ್ತೀವಿ. ನಾನೊಬ್ಬನೇ ಅಲ್ಲ, ನನ್ನಂಥವ್ರು ಬುದ್ಧಿವಂತರು ಬೇಕಾದಷ್ಟು ಜನ ಇದೆ, ನಟರಾಜ ಬೇರೆ ತೆರಿಗೆ ಕೊಡ್ತೀವಿ.
ಹ್ಮ್
ಅದನ್ನ ಲೆಕ್ಕ ಹಾಕೊಂಡ್ರೆ 1000 ಕೋಟಿ ನಿಮಗೆ ಬರುತ್ತೆ. KSRTC ತೊಂದರೆ ತೊಗೊಳಲ್ಲ,
ಹ್ಮ್ ಹ್ಮ್ ಹೌದು. ಆಮೇಲೆ ಬಸ್ ಮಾಲೀಕರಿಗೂ ಕೂಡ ಯೂಸ್ ಆಗುತ್ತೆ, ನಾಲ್ಕೈದು ರಾಜ್ಯದಲ್ಲೆಲ್ಲ ಓಡಾಡ್ಬೋದು.
ನಮ್ಗೆ ಯೂಸ್ ಆಗುತ್ತೆ. ನಮ್ಮ ರಾಜ್ಯದಲ್ಲಿ ಈಗ ಇರ್ತಕ್ಕಂಥ ಕೆಳತಕ್ಕಂಥ ಒಳ್ಳೊಳ್ಳೆ ಗಾಡಿಗಳು, ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕ ನೋಂದಣಿ ಆಗಿರ್ತಕ್ಕಂಥ ಗಾಡಿಗಳೇ ಚೆನ್ನಾಗಿರೋದು.
ಹ್ಮ್ ಹ್ಮ್ ಹ್ಮ್
ಅದು ಹೊರ ರಾಜ್ಯಕ್ಕೆ ಹೋಗಿ NL ಅಂತಂದ್ರೆ ಹೊರಗಡೆ ಅಂತ ಅವ್ರ ದೇಶಕ್ಕೆ ಹೆಸರು ಬರ್ತದೆ, ಅವ್ರ ರಾಜ್ಯಕ್ಕೆ, ಕರ್ನಾಟಕಕ್ಕೆ ರಾಜ್ಯಕ್ಕೆ ಬರಲ್ಲ.
ಓಕೆ.
ಈಗ ನಮ್ಮ ಗಾಡಿಗಳೇ ಎಲ್ಲ ಇರೋದ್ರಿಂದ ಕರ್ನಾಟಕಕ್ಕೆ ಹೆಸರು ಬರ್ಬೇಕು. ಸಾರಿಗೆ ಇಲಾಖೆನಲ್ಲಿ ಏನಂದ್ರೆ, ಆ ಸಾರಿಗೆ ಇಲಾಖೆಯನ್ನ ಕೂರಿಸಿ ಇವಾಗಲೂ ತೀರ್ಮಾನ ಮಾಡೋದಕ್ಕೆ ಏನು ತೊಂದರೆ ಇಲ್ಲ. ಆ ಫ್ರೀ ಅನ್ನೋದನ್ನ ಬಿಟ್ಬಿಟ್ರೆ, ನಮ್ಮ ತೆರಿಗೆ ಕೊಟ್ಟರೆ ಇವರು ಮೊನ್ನೆ ಸಿದ್ದರಾಮಯ್ಯನವರು 770 ಕೋಟಿನೋ 778 ಕೋಟಿನೋ 14 ತಿಂಗಳಿಗೆ ಕೊಡ್ತೀನಿ ಅಂತ, ನಮ್ಮ ದುಡ್ಡೇ ಕೊಡ್ಬೋದಲ್ಲ.
ಹ್ಮ್.
ನಮ್ಗೆ ತೆರಿಗೆ ಆ ರಾಜ್ಯದೆಲ್ಲ ನಮ್ಗೆ ಇಲ್ಲಿ ಕರ್ನಾಟಕಕ್ಕೆ ಬಂದ್ಬಿಡ್ಲಿ, ನಮ್ಮ ದುಡ್ಡೇ ಕೊಡ್ಬೋದಲ್ಲ. ಇದು ಉತ್ತಮ ಅಲ್ವಾ?
ಇದೊಂದು ಮೇನ್ ಡಿಮ್ಯಾಂಡ್, ಇದು ಮಾಡಿದ್ರೆ ಆಗ್ಬಿಡುತ್ತೆ.
ಆಗ್ಬಿಡುತ್ತೆ.
ಓಕೆ, ಸರಿ.
ಅಂದರೆ ಏನು ಒಂದು ಸಾರಿಗೆ ನೌಕರದು ಕಳಿ ಅವ್ರು ಕೇಳ್ದಂಗೆ ನಿಗಮ ಒಂದು ಮಾಡೋದಂತ ಸಾಧ್ಯವಿಲ್ಲ. ಯಾಕೆ ನಾನು ಕಾರ್ಮಿಕ ಆಗಿ ದುಡ್ದವನು, ಭಾರಿ ಇದೆ.
ಹ್ಮ್ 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 ಹ್ಮ್
ಅವರು 14 38ರಿಂದ ಇನ್ಸ್ಟಾಲ್ಮೆಂಟ್ ಬರಲ್ಲ, ಅದಿಲ್ಲ, ಎಂಟ್ರಿ ಇದಿಲ್ಲ, ಬೇಸಿಕ್ ಚೇಂಜ್ ಆಗಿಲ್ಲ. ಬೇಸಿಕ್ ಚೇಂಜ್ ಮಾಡಿಕೊಟ್ರು ಒಳ್ಳೇದು. ಇವಾಗ ನಮ್ಮಿಂದ ಏನು ಅಂದರೆ ನಾವು ಸರ್ಕಾರಕ್ಕೆ ಕೇಳೋದಿಷ್ಟೇ, ನಮ್ಮ ಇವ್ರೇನು ಹೇಳ್ತಾರೆ, ಈ ಖಾತಾ ನಮ್ಮ ಖಾತಾ, ನಮ್ಮ ಹಕ್ಕು, ನಮ್ಮ ತೆರಿಗೆ, ನಾವು ನಮ್ಮ ಬಸ್ಸು, ನಮ್ಮ ತೆರಿಗೆ, ನಮ್ಮ ರಾಜ್ಯ, ನಮ್ಮ ಬಸ್ಸು ಅಂತ ನಾವು ಕೇಳ್ತೀವಿ.
ಹ್ಮ್
ಏಕನೀತಿ ತೆರಿಗೆ ಕೇಂದ್ರದವ್ರು ಮಾಡಲಿ, ಇಲ್ಲ ಇವರು ತೆರಿಗೆ ಕಮ್ಮಿ ಮಾಡಲಿ. ನಮ್ಮ ರಾಜ್ಯದಲ್ಲಿ ಎಲ್ಲ NL AR DD ಎಲ್ಲ ಹೊರಟೋಗ್ತದೆ, ಓನ್ಲಿ KI ಬರುತ್ತೆ.
ಹ್ಮ್
ಆಗ ನಮಗೂ ಅನುಕೂಲ ಅಲ್ವಾ? ಕರ್ನಾಟಕದಲ್ಲಿ ತಮ್ಮ ವರದಿನಲ್ಲಿ ನಾನು ಕೇಳೋದಿಷ್ಟೇ, ಇಡೀ ಕರ್ನಾಟಕದಲ್ಲಿ ಕಾಂಟ್ರಾಕ್ಟ್ ಎತ್ತು ಬಡವರು ಎಲ್ಲರೂ ಒಂದಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ರೆ, ಇವರೇನು ಸರ್ಕಾರ ಒಪ್ಪಲಿಲ್ಲ ಅಂದರೆ ಕೆಲಸ ಮಾಡಿದ್ರೆ ಒಂದು ಅಂತಾರಾಜ್ಯ ಒಪ್ಪಂದಗಳನ್ನಾಗುತ್ತೆ, ತೆರಿಗೆಗಳು ಕಮ್ಮಿ ಆಗುತ್ತೆ, ಇದು ಒಗ್ಗಟ್ಟಾಗಬೇಕು.
ಹ್ಮ್ ಹ್ಮ್ ಹ್ಮ್. Yes sir.